ಅವರು ಸ್ವಾಗತ ಮಾಡಬೇಕಂತ ಕೇಳ್ಕೊತೀನಿ. ಪೂಜ್ಯ ಶ್ರೀ ಚಂದ್ರಶೇಖರ್ ದೇವರು, ತೋರೆಮಠ ಗುಬ್ಬಿ, ತಾಲೂಕು ಹುಬ್ಬಳ್ಳಿ, ತಾಲೂಕು ಗುಬ್ಬಿ, ಇವರನ್ನ ಪ್ರೀತಮ್ ಮರಕೇರಿ ಅವರು ಸ್ವಾಗತ ಮಾಡ್ಬೇಕು. ಶ್ರೀ ನೀಲಕಂಠ ಮಹಾಸ್ವಾಮಿಗಳು ಬೈಲಹೊಂಗಲ, ಇವರನ್ನ ಸಂಗಮ್ ಶೆಟ್ಟರ್ ಸ್ವಾಗತ ಮಾಡ್ಬೇಕಂತ ಕೇಳ್ಕೊತೀನಿ. ಶ್ರೀ ಪೂಜ್ಯ ಶ್ರೀ ಶ್ರೀ ನೀಲಕಂಠ ಮಹಾಸ್ವಾಮಿಗಳು ಬೈಲಹೊಂಗಲ. ಶ್ರೀ ವಿರೂಪಾಕ್ಷ ದೇವರು ಆಂಧ್ರ ಪ್ರದೇಶ್, ಇವರನ್ನ ಮಂಜು ಕಾಟ್ಕರ್ ಅವರು ಸ್ವಾಗತ ಮಾಡಬೇಕಂತ ಕೇಳ್ಕೊತೀನಿ. ಪೂಜ್ಯ ಶ್ರೀ ವೀರಬಸವ ದೇವರು ಅಸಂಗಿ, ಜಿಲ್ಲಾ ಬಿಜಾಪುರ್, ಇವರನ್ನ ಪ್ರಭು ನವಮಠ ಅವರು ಸ್ವಾಗತ ಮಾಡ್ಬೇಕಂತ ಕೇಳ್ಕೊತೀನಿ. ಪೂಜ್ಯ ಶ್ರೀ ಶಿವಯೋಗಿ ಸ್ವಾಮೀಜಿ ದೇವರ ಹೆಪ್ಪರ್ಗೆ, ಇವರನ್ನ ಪ್ರವೀಣ್ ಪವಾರ್ ಅವರು ಸ್ವಾಗತ ಮಾಡ್ಬೇಕಂತ ಕೇಳ್ಕೊತೀನಿ. ಪೂಜ್ಯ ಶ್ರೀ ವೀರಬಸವ ದೇವರು ಅಸಂಗಿ, ಜಿಲ್ಲಾ ಬಿಜಾಪುರ, ಪ್ರಭು ನವಮಠ ಅವರು ಸ್ವಾಗತ ಮಾಡ್ಬೇಕಂತ ಕೇಳ್ಕೊತೀನಿ.
ಏನೇನ?
ಹುಬ್ಬಳ್ಳಿ ಜಗ್ಗಲಗಿ ಹಬ್ಬದ ಆಯೋಜಕರು ಶ್ರೀ Pralhad Joshi ಅವರಿಗೆ ಸ್ವಾಗತವನ್ನು ಮಾಡಬೇಕಂತ ಶಿವ ಮೆಣಸಿನಕಾಯಿ ರಾಜಾಗಿ ಎಲ್ಲ ಸರ್ವ ಸದಸ್ಯರನ್ನು ಕೇಳ್ಕೊಳ್ತೀನಿ. ಶ್ರೀ ನಾಗಭೂಷಣ್ ದೇವರು ಇವರನ್ನ ಮಹೇಶ್ ಶೆರಿಗಾರ್ ಅವರು ಸ್ವಾಗತ ಮಾಡ್ಬೇಕಂತ ಕೇಳ್ಕೊಳ್ತೀನಿ. ಸಾವಿರಾರು ಮನಸ್ಸುಗಳ ಜಾತಿ ಮತಗಳ ಭೇದದಲ್ಲಿ ಒಂದಾಗಿ ನಮ್ಮತನದ ಹಿರಿಮೆ, ಕರ್ನಾಟಕ ನಮ್ಮ ಜಗ್ಗಲಗಿ ಹಬ್ಬ ಒಂದು ಗರಿಮೆ ಅಂತ ಹೇಳ್ತಾ 1 2 3 ಜಗ್ಗಲಗಿ ಹಬ್ಬ ಜೋರು ಅಂತ ಇಲ್ಲಿ ಆಗಮಿಸಿದಂತ ಎಲ್ಲ ಜನರಿಗೆ, ಎಲ್ಲ ಕಲಾವಿದರಿಗೆ, ಜಗ್ಗಲಗಿ ಹಬ್ಬದ ಅನೇಕ ತಂಡಗಳಿಗೆ, ಸಮಿತಿ ಸದಸ್ಯರಿಗೆ, ಮಾಧ್ಯಮ ಮಿತ್ರರಿಗೆ, ವೇದಿಕೆ ಮೇಲಿದ್ದಂತ ಎಲ್ಲ ಹಿರಿಯರಿಗೆ ಮತ್ತೊಮ್ಮೆ ಈ ಜಗ್ಗಲಗಿ ಹಬ್ಬದ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತೇನೆ.
ಹುಬ್ಬಳ್ಳಿ ಜಗ್ಗಲಗಿ ಹಬ್ಬಕ್ಕೆ, ಹುಬ್ಬಳ್ಳಿ ಜಗ್ಗಲಗಿ ಹಬ್ಬಕ್ಕೆ ಸತತ 12 ವರ್ಷಗಳಿಂದ ಪರಮ ಪೂಜ್ಯ 3000 ಮಠ ಶ್ರೀಗಳ ಒಂದು ಆಶೀರ್ವಾದದೊಂದಿಗೆ ಇವತ್ತು ನಾವು 12 ವರ್ಷದಲ್ಲಿ ಹುಬ್ಬಳ್ಳಿ ಜಗ್ಗಲಗಿ ಹಬ್ಬವನ್ನು ಪ್ರಾರಂಭ ಮಾಡಿದ್ದೇವೆ. ಇದಕ್ಕೆ ಕಾರಣ ಏನು, ನಮ್ಮ ಧಾರವಾಡ ಜಿಲ್ಲೆಯ ಹಾಗೂ ವಿವಿಧ ಜಿಲ್ಲೆಗಳಿಂದ ಆಗಮಿಸಿ ಈ ಹಬ್ಬಕ್ಕೆ ಒಂದು ಮೆರುಗನ್ನು ತಂದುಕೊಟ್ಟಂತ ಎಲ್ಲ ಕಲಾವಿದ ತಂಡಕ್ಕೆ ಮತ್ತೊಮ್ಮೆ ಹುಬ್ಬಳ್ಳಿ ಜನತೆಯ ಪರವಾಗಿ ಅವರಿಗೆ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ. ಈಗ ಮಹಿಳಾ ತಂಡದಿಂದ ಆಯೋಜಕರಂತ ಮಹೇಶ್ ಅವರಿಗೆ ಸನ್ಮಾನ ಮಾಡ್ತಿದ್ದಾರೆ. ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೂ, ಎಲ್ಲ ಸಾರ್ವಜನಿಕರಿಗೂ ಮತ್ತೊಮ್ಮೆ ಸ್ವಾಗತ ಕೋರುತ್ತಾ, ನಿಮ್ಮೆಲ್ಲರ ಒಂದು ಸಹಕಾರದೊಂದಿಗೆ ಇವತ್ತು 12 ವರ್ಷದ ಜಗ್ಗಲಗಿ ಹಬ್ಬವನ್ನು ನಡೆಸಿಕೊಂಡು ಬಂದಂತ ಈ ಜಗ್ಗಲಗಿ ಹಬ್ಬದ ರೂವಾರಿಗಳು ಮತ್ತು ಆಯೋಜಕರಾದಂತ ಶ್ರೀ ಮಹೇಶ್ ಸಿಂಗನ್ಕರ್ ಅವರು ಈ ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಗಳನ್ನು ಆಡಬೇಕಂತ ಅವರನ್ನು ಕೇಳ್ಕೊತೀವಿ.
ಹುಬ್ಬಳ್ಳಿ ಜಗ್ಗಲಗಿ ಹಬ್ಬಕ್ಕೆ ಇನ್ನೂ ಹಲಿಗೆ ಬಾರಿಸಿಲ್ಲ, ಆಗಲೇ ಶಾಂತ ಇರಲ್ಲ. ನೀವೆಲ್ಲ ಹೆಂಗಿರ್ಬೇಕು ಅವಾಜ್ ನಮ್ದೆಲ್ಲರೂ. ಹುಬ್ಬಳ್ಳಿ ಜಗ್ಗಲಗಿ ಹಬ್ಬಕ್ಕೆ, ಹುಬ್ಬಳ್ಳಿ ಜಗ್ಗಲಗಿ ಹಬ್ಬಕ್ಕೆ. 12ನೇ ವರ್ಷದ ಹುಬ್ಬಳ್ಳಿ ಜಗ್ಗಲಗಿ ಹಬ್ಬದ ಈ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ 12 ವರ್ಷದ ಹಿಂದೆ ನಾವು ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದಂತ ಸಂದರ್ಭದಲ್ಲಿ ಇದನ್ನು ಹೇಗೆ ಮಾಡಬೇಕು, ಯಾವ ರೀತಿ ಮಾಡ್ಬೇಕಂತೇಳಿ 3000 ಮಠದ ಗುರುಸಿದ್ದರಾಜಯೋಗೇಂದ್ರ ಮಹಾಸ್ವಾಮಿಗಳ ಜೊತೆ ನಾವು ಆ ಸಂದರ್ಭದಲ್ಲಿ ಚರ್ಚೆ ಮಾಡಿದಾಗ ಗುರುಗಳು ಒಂದೇ ಹೇಳಿದ್ರು, ನೀವು ಬಹಳ ಒಳ್ಳೆ ರೀತಿಯಾದಂತಹ ಕಾರ್ಯವನ್ನು ಯೋಚನೆಯನ್ನು ಮಾಡಿದಿರಿ, ಇಡೀ ಸಮಾಜವನ್ನ ಒಗ್ಗೂಡಿಸಿ ಎಲ್ಲರನ್ನೂ ಸೇರಿಸ್ಕೊಂಡು ಹೋಗ್ತಕ್ಕಂಥ
ಜಗ್ಗಲಿಗೆ ಹಬ್ಬ ಒಳ್ಳೆ ರೀತಿಯಿಂದ ಆಗಬೇಕು, ಇಡೀ ಸಮಾಜ ಬಾಂಧವರು ಇದರಲ್ಲಿ ಪಾಲ್ಗೊಳ್ಳುವ ಮುಖಾಂತರ ಒಗ್ಗಟ್ಟನ್ನು ಪ್ರದರ್ಶಿಸುವಂತದ್ದಾಗಬೇಕು. ಅದರ ಜೊತೆಗೆ ನಾವು ವರ್ಷದಲ್ಲಿ ಒಂದ್ಸಲ ಗಣಪತಿ ಹಬ್ಬದಾಗ ಎಲ್ಲರೂ ಒಂದ್ಸಲ ಸೇರುವಂತದ್ದಾಗ್ತಾ ಇದೆ. ಅದು ಬಿಟ್ಟರೆ ಇನ್ನು ಉಳಿದ ಹಬ್ಬದಲ್ಲಿ ನಾವು ಸೇರಂಗಿಲ್ಲ. ದೀಪಾವಳಿ ಒಳಗೆ ನಾವು ಮಾಡ್ತೇವೆ, ಗಣೇಶ ಚೌತಿ ಒಂದು ಸೇರಿದ್ವಿ ಅಂದ್ರೆ ಉಳಿದಂತೆ ಎಲ್ಲ ಹಬ್ಬಗಳನ್ನು ಅಲ್ಲಿಗಲ್ಲೇ ಸೇರಿ ಮಾಡುವಂತದ್ದಾಗ್ತಿತ್ತು. ಆದ್ರೆ ಎಲ್ಲರೂ ಸೇರಿಸಿ ಇಡೀ ಸಮಾಜವನ್ನು ಒಂದೆಡೆ ತಂದು ಇದು ಹಬ್ಬವನ್ನು ಆಗ್ಬೇಕು. ಮತ್ತೆ ಹಿಂದೆ 12 ವರ್ಷಗಳ ಹಿಂದೆ ನಾವು ಯೋಚನೆ ಹುಬ್ಳಿ ಮಾಡಿದಂತ ಸಂದರ್ಭದಲ್ಲಿ ಅನೇಕರು ನಮಗ ಕಾಮಣ್ಣನ ಹಬ್ಬ ಸಾಕ್ಬಿಡಪ್ಪ, ಯಾಕೆ ಇರಬೇಕು, ಊರಿಗೆ ಹೋಗ್ಬಿಡೋಣ ಅನ್ನೋಂತ ಒಂದು ಧಾವಂತಿದ್ದಂತ ಸಂದರ್ಭದಲ್ಲಿ ಗುರುಗಳು ಎಲ್ಲರಿಗೂ ಕೂಡ ಇಲ್ಲ ಇದನ್ನ ಮಾಡ್ರಿ ಅಂತ ಹೇಳಿದಾಗ ನಾವೆಲ್ಲರೂ ಕೂಡಿ ಸೇರಿ ಒಬ್ರು ಇಬ್ರು ಅನ್ನೋಂಥದ್ದಲ್ಲ, ಅನೇಕ ಕಾರ್ಯಕರ್ತರು ತನುಮನ ಧನದಿಂದ ಸಹಕಾರವನ್ನು ಕೊಡುವ ಮುಖಾಂತರ ಬಹಳ ಒಳ್ಳೆ ರೀತಿಯಿಂದ ಹಬ್ಬವನ್ನ ಈ ಆಚರಣೆ ಮಾಡಿದ್ದು. ಇದರ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಗುರುಸಿದ್ದರಾಜೇಂದ್ರ ಮಹಾಸ್ವಾಮಿಗಳಿಗೆ ಪಾದಗಳನ್ನು ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಉಪಸ್ಥಿತರ್ತಕ್ಕಂಥ ಮನ್ನಿರಂಜನ ಪ್ರಣವ ಸ್ವರೂಪಿ ಸದಾಶಿವ ಮಹಾಸ್ವಾಮಿಗಳು ಹುಕ್ಕೇರಿ ಮಠ ಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರ್ತಕ್ಕಂಥ ಸನ್ಮಾನ್ಯ Pralhad Joshi ಅವರನ್ನು ಕೂಡ ಸ್ವಾಗತವನ್ನು ಮಾಡ್ತಾ, ವೇದಿಕೆಯ ಮೇಲೆ ಉಪಸ್ಥಿತರ್ತಕ್ಕಂಥ ಎಲ್ಲ ಗುರು ಹಿರಿಯ ಗುರುಚರಣಗಳ ಮೂರ್ತಿಗಳಿಗೆ ನಾ ಪಾದಾರವಿಂದಗಳಿಗೆ ನಮಸ್ಕಾರ ಮಾಡ್ತೇನೆ. ನೋಡಿ, ಒಂದ್ಸಲ ನಾವು ಯಾವ್ದಾದ್ರು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಬೇಕಂತಂದ್ರೆ ಪೂಜ್ಯ ಸ್ವಾಮೀಜಿಗಳ ಸಮಯವನ್ನು ತೆಗೆದುಬೇಕಂದ್ರೆ ಬಹಳಷ್ಟು ಸಮಸ್ಯೆ ನಮ್ಗೆ ಇರ್ತೈತೆ. ಯಾಕಂದ್ರೆ ಸ್ವಾಮಿಗಳು ಬೇರೆ ಬೇರೆ ಸಂದರ್ಭಕ್ಕೆ ಅವರು ಸಮಯವನ್ನು ಕೊಟ್ಬಿಟ್ಟಿರ್ತಾರ, ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಆಯೋಜನೆ ಮಾಡಿರ್ತಾರ. ನಮಗೆ ಇವತ್ತು ಅತ್ಯಂತ ಖುಷಿ ತರ್ತಕ್ಕಂಥ ಸಂಗತಿ ಅಂತಂದ್ರೆ ನಮ್ಮೆಲ್ಲಾ ಗುರುಗಳು ಯಾವಾಗ್ಲೂ ಕೂಡ ನಾವು ಗುರುಗಳ ಕಡೆ ಹೋಗಿ ಹೇಳಿ ಮಾತಾಡಿ ಆಮೇಲೆ ಡೇಟ್ ಅನ್ನು ಬರ್ಸ್ಬೇಕಂತ ಇರ್ತದೆ. ಆದ್ರೆ ಪೂಜ್ಯ 3000 ಮಠ ಜಗದ್ಗುರುಗಳು ಹೇಳಿದಾಗೆ ಮತ್ತು ಹಿಂದಿನ ನಮ್ಮ ಸದಾಶಿವ ಸ್ವಾಮಿಗಳು ಉಳಿದಂತೆ ಎಲ್ಲಾ ಗುರುಗಳಿಗೆ ಕೇವಲ ನಾವು ಹೇಳಿ ಫೋನ್ ಮಾಡಿ ಮುಖಾಂತರ ತಿಳಿಸಿದಾಗ ಬಹುಶಃ ಹುಬ್ಬಳ್ಳಿಯಲ್ಲಿ ಆಗಲಿ ಕರ್ನಾಟಕದಲ್ಲಿ ಕೇವಲ ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷವಾಗಿ ತಮ್ಮ ಎಲ್ಲಾ ಕಾರ್ಯಕ್ರಮಗಳನ್ನು ಬದಿಗಿಟ್ಟು ಬಂದಿರತಕ್ಕಂಥ ಗುರುಗಳ ಪಾದಕ್ಕೆ ಮತ್ತೊಮ್ಮೆ ನಾನು ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡ್ತೇನೆ. ಅದರ ಜೊತೆಗೆ ನಮ್ಮೆಲ್ಲ ಕಲಾವಿದರು ಬಹುಶಃ 47 ತಂಡಗಳು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾವೆ. ಉಡುಪಿಯಿಂದ ಹಿಡ್ಕೊಂಡು, ಗಂಗಾವತಿಯಿಂದ ಹಿಡ್ಕೊಂಡು, ಬೇರೆ ಬೇರೆ ನಮ್ಮ ಧಾರವಾಡ ಜಿಲ್ಲೆಯ ಸುಳ್ಳ, ಬೆಹಟಿ, ಕುಸಗಲ್ಲು, ಕೆರೇಸರು, ಚಬ್ಬಿ, ಸುರಶೆಟ್ಟಿಕೊಪ್ಪ ಈ ರೀತಿ ಅನೇಕ ಭಾಗಗಳಿಂದ ಇವತ್ತು ಎಲ್ಲಾ ತಂಡಗಳ ಕಲಾವಿದರು ಕೂಡ ಭಾಗವಹಿಸ್ತಾ ಇದ್ದಾರೆ. ಆ ಎಲ್ಲರ ಒಂದು ಇವತ್ತು ಸಮ್ಮಿಲನದ ಮುಖಾಂತರ ಒಂದು ಬೃಹತ್ ಶೋಭಾಯಾತ್ರೆಯನ್ನು ಪ್ರಾರಂಭ ಆಗುತ್ತೆ. ಆ ಪ್ರಾರಂಭಕ್ಕೆ ಮುಂಚೆ ಇವತ್ತು ಒಳ್ಳೆ ರೀತಿಯಿಂದ ಒಳ್ಳೆ ವಾತಾವರಣದಲ್ಲಿ ನಾವೆಲ್ಲರೂ ಕೂಡ ಹಬ್ಬ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಇವತ್ತು ಇಡೀ ಈ ಕಾಮಣ್ಣನ ಹಬ್ಬ ಹುಬ್ಬಳ್ಳಿಗೆ ಒಂದು ವಿಶೇಷವಾದಂತಹ ಹೆಸರನ್ನು ತರ್ತಕ್ಕಂಥದ್ದಿತ್ತು. ಅದರ ಜೊತೆಗೆ ಇವತ್ತು ಜಗ್ಗಲಿಗೆ ಹಬ್ಬವನ್ನು ಕೂಡ ಆಡ್ ಆನ್ ಮಾಡುವ ಮುಖಾಂತರ ಹುಬ್ಬಳ್ಳಿಗೆ ಮತ್ತೊಂದು ಕೀರ್ತಿಯನ್ನು ತರ್ತಕ್ಕಂಥ ಪ್ರಯತ್ನವನ್ನು ನಾವೆಲ್ಲರೂ ಕೂಡ ಮಾಡಿದ್ದೇವೆ. ಇಡೀ ಇವತ್ತು ಬಹುಶಃ ನಾವು ನೋಡಿದಾಗ ಇಡೀ ರಾಜ್ಯದ ಜನರ ಗಮನ ಕೂಡ ಇವತ್ತು ಹುಬ್ಬಳ್ಳಿ ಜಗ್ಗಲಿಗೆ ಹಬ್ಬ ಸೆಳೀತಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆ ರೀತಿ ಒಳ್ಳೆ ರೀತಿಯಿಂದ ನಮ್ಮೆಲ್ಲ ಕಾರ್ಯಕರ್ತರು ಹಗಲಿರುಳಲ್ಲದೆ ಪ್ರತಿಯೊಬ್ಬರು ಕೂಡ ಇವರವರನ್ನು ಹೆಸರಿಲ್ಲ, ಬಹಳ ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕರ್ತರು ತಾವೆಲ್ಲರೂ ಸಹಕಾರ ಕೊಡುವ ಮುಖಾಂತರ ಈ ಹಬ್ಬವನ್ನು ಯಶಸ್ವಿ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ಮೆಲ್ಲ ಕಲಾವಿದರು ಕೂಡ ಬೇರೆ ಬೇರೆ ಊರುಗಳಿಂದ ಬಂದು ಈ ಹಬ್ಬದಲ್ಲಿ ಸುಮಾರು 5-6 ತಾಸುವರೆಗೆ ತಮ್ಮ ಕಲಾ ಪ್ರತಿಭೆಯನ್ನು ಪ್ರದರ್ಶನ ಮಾಡುವ ಮುಖಾಂತರ ಎಲ್ಲರ ಮನರಂಜಿಸುವಂತ ಕೆಲಸವನ್ನು ಕೂಡ ಅವರೆಲ್ಲರೂ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ಇಡೀ ನಮ್ಮ ಹುಬ್ಬಳ್ಳಿ ಜಗ್ಗಲಗಿ ಹಬ್ಬದ ತಂಡದ ಪರವಾಗಿ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಕೂಡ ನಾನು ಸಲ್ಲಿಸ್ತೇನೆ. ಇವತ್ತು ವಿಶೇಷ ಅಂದ್ರೆ ಯಾವಾಗಲೂ ಗಂಡ್ಮಕ್ಳಿಗೆ ಇರ್ತಕ್ಕಂಥ ಹಬ್ಬ ಒಂದೇ ಇರ್ತಿತ್ತು ನಮಗೆ. ಹುಬ್ಬಳ್ಳಿ ಒಳಗಾಗ್ಲಿ, ಇಡೀ ರಾಜ್ಯದಾಗಾಗ್ಲಿ, ಇಡೀ ದೇಶದಾಗಾಗ್ಲಿ ಒಂದ ಹಬ್ಬ ಅಂದ್ರೆ ಗಂಡ್ಮಕ್ಳಿಗೆ ಹೋಳಿ ದೊಡ್ಡ ಪ್ರಮಾಣದಲ್ಲಿ ಸೇರ್ಪಡೆ ಮಾಡಕತ್ರು. ಇದು ನಮ್ಮ ಹಬ್ಬ ಅನ್ನುವಂಥದ್ದನ್ನ 50-50 ಹಬ್ಬ ಮಾಡುವಂತ ನಿಟ್ಟಿನಲ್ಲಿ ಇವತ್ತು ಅವರೆಲ್ಲರೂ ಕೂಡ ಸಂಪೂರ್ಣವಾಗಿ ಭಾಗವಹಿಸಿ ಅವರು ಕೂಡ ಎಲ್ಲರೂ ಆಗ್ರಹ ಮಾಡಿದ್ರು ನಮಗೆ, ಮಹೇಶ್ವರು ನೀವೆಲ್ಲ ಬರೇ ಬೇರೆ ಬೇರೆ ತಂಡಗಳಂತ ಸರಿ ಇದ್ರೆ ಈ ಸಲನೂ ಕೂಡ ನೀವು ಮಹಿಳೆಯರ ತಂಡಗಳು ಕೂಡ ಇದರಲ್ಲಿ ಭಾಗವಹಿಸಬೇಕಂತ ಹೇಳಿದಾಗ 5 ಮಹಿಳಾ ತಂಡಗಳನ್ನು ಕೂಡ ಜಗ್ಗಲಿಗೆ ಆಗಲಿ, ಹಲ್ಗೆ ಜಗ್ಗಲಿಗೆ ಮತ್ತು ಡೊಳ್ಳು ಬಾರಿಸುವಂತ 5 ತಂಡಗಳನ್ನು, ಮಹಿಳಾ ತಂಡಗಳನ್ನು ನಮ್ಮ ಜಗ್ಗಲಿಗೆ ಹಬ್ಬ ತಂಡದಲ್ಲಿ ಈ ಸಲ ಕೂಡ ನಾವು ಸೇರಿಸಿದ್ದೇವೆ. ಮುಂದೂ ಕೂಡ ಇನ್ನು ವರ್ಷದಿಂದ ವರ್ಷಕ್ಕೆ ಇವತ್ತು ಜಗ್ಗಲಿಗೆ ತಂಡಗಳು ಹೆಚ್ಚಿಗೆ ಆಗ್ತದೆ, ಬೇರೆ ಬೇರೆ ಕಲಾವಿದರು ಹೆಚ್ಚಿಗೆ ಆಗ್ತದ. ಇವತ್ತು ಸುಮಾರು 350 ಜಗ್ಗಲಿಗೆಗಳು ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥದ್ದನ್ನು ನಾವು ನೋಡಿದ್ದೇವೆ. ತಾವೆಲ್ಲರೂ ಕೂಡ ಎಲ್ಲರೂ ಸಹಕಾರ ಕೊಡ್ತಕ್ಕಂಥ ಕಾರಣಕ್ಕಾಗಿ ಇಷ್ಟು ದೊಡ್ಡ ಹಬ್ಬ ಆಗಿ ಇವತ್ತು ಬಹಳ ಅದ್ಭುತವಾಗಿ ನಡೀತಕ್ಕಂಥ ಕಾರ್ಯಕ್ರಮ ಇದಾಗಿದೆ. ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತನ್ನು ಪ್ರಾಸ್ತಾವಿಕ ನುಡಿಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಧನ್ಯವಾದಗಳು ಆಯೋಜಕರಾದಂಥ ಶ್ರೀ ಮಹೇಶ್ ತೆಂಗಿನಕಾಯಿ ಅವರಿಗೆ. ಈಗ 12ನೇ ವರ್ಷದ ಜಗ್ಗಲಿಗೆ ಹಬ್ಬದ ಹಲಿಗೆ ಬಾರಿಸುವ ಮೂಲಕ ಎಲ್ಲ ಪೂಜ್ಯರು ಮತ್ತು ಹಿರಿಯರಂತ Pralhad Joshi ಅವರು ನೆರವೇರಿಸಿಕೊಡ್ಬೇಕಂತ ವೇದಿಕೆ ಮೇಲೆ ಇದ್ದಂತ ಎಲ್ಲ ಪೂಜ್ಯ ಸ್ವಾಮಿಗಳಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಹುಬ್ಬಳ್ಳಿ ಹುಲಿ ಹಬ್ಬಕ್ಕೆ, ಹುಬ್ಬಳ್ಳಿ ಹಲಿ ಹಬ್ಬಕ್ಕೆ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಬೋಲೋ ಭಾರತ್ ಮಾತಾ.
ಧನ್ಯವಾದಗಳು ಎಲ್ಲ ಪೂಜ್ಯ ಗುರುಗಳಿಗೂ ಹಾಗೂ ಹಿರಿಯರಂತ Pralhad Joshi ಅವರಿಗೂ ಮತ್ತು ಆಯೋಜಕರಂತ ಶ್ರೀ ಮಹೇಶ್ ತೆಂಗಿನಕಾಯಿ ಅವರಿಗೆ. ಈಗ ಈ ಸಭೆಯನ್ನು ಉದ್ದೇಶಿಸಿ ಹಿರಿಯರು ಹಾಗೂ ಮಾರ್ಗದರ್ಶಕರಂತ ಶ್ರೀ Pralhad Joshi ಅವರು ಎಲ್ಲ ಅಲ್ಲಿಗೆ ದಯವಿಟ್ಟು ಯಾರು ಬರ್ತಾರೆ, ದಯವಿಟ್ಟು ಯಾರು ಬರ್ತಾರೆ, ಇನ್ನೂ 10 ನಿಮಿಷ ನಮ್ಮ ಪ್ರಬಂಧಕರು ದಯವಿಟ್ಟು ಗಮನ ಕೊಡಬೇಕು. ಇನ್ನು ಕೇವಲ ಇನ್ನು 10 ನಿಮಿಷ ಸಭಾ ಕಾರ್ಯ ಮುಗಿಯುತ್ತದೆ. ಈಗ ಈ ಸಭೆಯನ್ನು ಉದ್ದೇಶಿಸಿ ಹಿರಿಯರಂತ ಶ್ರೀ Pralhad Joshi ಅವರು ಸಭೆಯನ್ನು ಉದ್ದೇಶಿಸಿ ಮಾತಾಡಬೇಕಂತ ಅವರಿಗೆ ಕೇಳ್ಕೊತೀವಿ.
ಬೋಲೋ ಭಾರತ್ ಮಾತಾ ಕಿ. ಸ್ವಲ್ಪ ಇನ್ನೂ ಸ್ವಲ್ಪ ತಾಕತ್ ಜಾಸ್ತಿ ಬರಲಿ. ಬೋಲೋ ಭಾರತ್ ಮಾತಾ ಕಿ. ವೇದಿಕೆ ಮೇಲೆ ಆಸೀನರಾಗಿರುವಂತಹ ಸಾನ್ನಿಧ್ಯವನ್ನು ಕೊಟ್ಟಿರುವಂತಹ ಪರಮ ಪೂಜ್ಯ 3000 ಮಠದ ಜಗದ್ಗುರುಗಳಿಗೆ, ಬಿಡೋದನ್ನೆಲ್ಲ ಇಲ್ಲೇ ನೋಡ್ಕೊಂಡು ನಿಂತಿರ್ತಾರೆ, ಬಿಟ್ಟು ಬಿಡೋದ, ನೀ ಯಾಕೆ ಹಿಡ್ಕೊಂಡು ನಿಂತ? ಪರಮ ಪೂಜ್ಯ 3000 ಮಠದ ಜಗದ್ಗುರುಗಳಾದಿಯಾಗಿ ವೇದಿಕೆ ಮೇಲಿರುವಂತಹ ಎಲ್ಲ ಪೂಜ್ಯ ಸ್ವಾಮಿಗಳಿಗೆ ನಾನು ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಅರ್ಪಿಸ್ತಾ ಇದ್ದೇನೆ. ಕಳೆದ 12 ವರ್ಷಗಳಿಂದ ಈ ಹಲಗಿ ಹಬ್ಬ ಅಥವಾ ಜಗ್ಗಲಗಿ ಹಬ್ಬವನ್ನ ಮಹೇಶ್ ತೆಂಗಿನಕಾಯಿ ಅವರ ನೇತೃತ್ವದಲ್ಲಿ ಆಚರಣೆ ಮಾಡ್ತಾ ನಾವು ಬಂದಿದ್ದೇವೆ. ಮಹೇಶ್ ತೆಂಗಿನಕಾಯಿ ಅವರು ಹಲಗಿ ಬಾರಿಸಿಸ್ತಾ ಬಾರಿಸಿಸ್ತಾ ವಿಧಾನಸೌಧಕ್ಕೆ ಹೋಗ್ಬಿಟ್ರ. ಹಲಗಿ ತಾಕತ್ತು ಬ್ಯಾರೆದವ್ರು ಗೊತ್ತಾಗಲಿಲ್ಲ, ಮಹೇಶ್ ಗೊತ್ತಾತ. ಹಲಗಿ ಬಾರಿಸ್ಕೋತ ಬಾರಿಸ್ಕೋತ ವಿಧಾನಸೌಧಕ್ಕೆ ಹೋಗ್ಬಿಟ್ರು. ಬಹಳ ಜನ ಅನ್ಕೊಂಡಿದ್ರು ವಿಧಾನಸೌಧಕ್ಕೆ ಹೋಗ್ಬಿಟ್ರು ಹಲಿಗೆ ಬಾರಿಸೋದು ಬಿಡ್ತಾರಂತ. ಆದ್ರೆ MLA ಆದ ನಂತರವೂ ಸಹಿತ ಇದು ಮೊದಲನೇ ಹಲಿಗೆ ಹಬ್ಬವನ್ನು ಅತ್ಯಂತ ವಿಜೃಂಭಣೆಯಿಂದ ಅವರು ಮಾಡ್ತಾ ಇದ್ದಾರೆ.
ಸುದೀರ್ಘವಾದ ಭಾಷಣವನ್ನ ಮಾಡಲಿಕ್ಕೆ ಇದು ಟೈಮ್ ಅಲ್ಲ. ಹೋಳಿ ಹಬ್ಬಕ್ಕೆ ಅದರದೇ ಆದಂತಹ ಇತಿಹಾಸ ಇದೆ, ಅದರದೇ ಆದಂತಹ ಪರಂಪರೆ ಇದೆ. ಅದರಲ್ಲಿ ಬಣ್ಣ ಹಾಕುವುದು, ಹೊಯ್ಕೊಳ್ಳೋದು, ಹಲಿಗೆ ಬಾರಿಸೋದು. ಈ ಹಲಿಗೆ ಬಾರಿಸೋದು, ಹೊಯ್ಕೊಳ್ಳೋದು, ಬಣ್ಣ ಹಾಕೋದು ಯಾಕಂದ್ರ ಪ್ರತಿಯೊಬ್ಬ ಮನುಷ್ಯನಲ್ಲಿಯೂ ಕೃತಿ ಇರ್ತದ, ಸಂಸ್ಕೃತಿ ಇರ್ತದ, ವಿಕೃತಿ ಇರ್ತದ. ಕೃತಿ ಮತ್ತು ಸಂಸ್ಕೃತಿ ಸಾಮಾನ್ಯವಾದದ್ದು. ವಿಕೃತಿ ಏನದಲ್ಲ, ಇದು ವಿಕೃತಿ ಅಸಾಮಾನ್ಯವಾದದ್ದು. ಆ ವಿಕೃತ ಗುಣಗಳನ್ನ ಬೇರೆ ರೂಪದಲ್ಲಿ ಹೊರಗಡೆ ಹಾಕುವಂತಹದ್ದೇ ಹೋಳಿ ಹುಣ್ಣಿಮೆಯ ಹಬ್ಬ ಅನ್ನುವಂತಹ ಸಂಗತಿಯನ್ನು ನಾವು ಅರ್ಥ ಮಾಡ್ಕೋಬೇಕು. ಹಾಗಾಗಿ ಇದರ ಜೊತೆಗೆ ಹಲಿಗೆ ಬಾರಿಸೋದೊಂದು ಕಲೆ. ಆ ಕಲೆ ಇತ್ತೀಚೆಗೆ ಪಾರಂಪರಿಕ ಕಲೆಗಳು ಕಳೆದ ಹಲವಾರು ಶತಮಾನಗಳಿಂದ ನಮ್ಮಲ್ಲಿ ಬಂದಿರುವಂತಹ ಕಲೆಗಳು ಸ್ವಲ್ಪ ಕಮ್ಮಿ ಆಗ್ತಾ ಇದೆ, ನಶಿಸಿ ಹೋಗ್ತಾ ಇದೆ ಅಂತ ಹೇಳ್ಬೋದು. ನಮ್ಮ ದೇಶದಲ್ಲಿ ಸಾವಿರಾರು ಭಾಷೆಗಳಿದ್ದಾವೆ. ಆ ಭಾಷೆಗಳಿರ್ಬೋದು, ನಮ್ಮ ದೇಶದ ಅನೇಕ ಕ್ರೀಡೆಗಳಿರ್ಬೋದು, ನಮ್ಮ ದೇಶದ ಗುಡ್ಡುಗಾಡು ಪರಂಪರೆ ಇರ್ಬೋದು, ನಮ್ಮ ದೇಶದ ಗ್ರಾಮಾಂತರದ ವೈಶಿಷ್ಟ್ಯಪೂರ್ಣವಾದಂತಹ ಕಲೆಗಳು ಅನೇಕ ಕಡೆ ಕಮ್ಮಿ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಈ ರೀತಿಯಾದಂತಹ ಹಬ್ಬಗಳ ಮೂಲಕ ಅವಕ್ಕೆ ಪ್ರೋತ್ಸಾಹವನ್ನು ಕೊಡುವಂತಹ ಒಂದು ಅವಕಾಶ ಸಿಗ್ತದಿಲ್ಲ ಅಂದ್ರೆ ಅವ್ರು ಯಾರು ಕೆಲವರೇ ಇರುವುದಿಲ್ಲ. ಆ ಕೆಲಸವನ್ನ ಶ್ರೀ ಮಹೇಶ್ ತೆಂಗಿನಕಾಯಿ ಅವರು ಮಾಡಿದ್ದಾರೆ. ಅವರು ಮುಂದಿನ ವರ್ಷಗಳಲ್ಲಿ ಇನ್ನೂ ಇದನ್ನ ಹೆಚ್ಚು ವಿಜೃಂಭಣೆಯಿಂದ ಮಾಡಲಿ. ವೇದಿಕೆ ಮೇಲೆ ಕೊಟ್ಟಂತ ಎಲ್ಲ ಪರಮ ಪೂಜ್ಯರ ಆಶೀರ್ವಾದ ಅವರಿಗೆ ಸದಾ ಕಾಲಕ್ಕೂ ಸಿಗ್ತಾ ಇರಲಿ ಮತ್ತು ನಮ್ಮೆಲ್ಲರಿಗೂ ಪರಮ ಪೂಜ್ಯ ಎಲ್ಲ ಸ್ವಾಮಿಗಳ ಆಶೀರ್ವಾದ ಸದಾ ಕಾಲಕ್ಕೂ ಸಿಗ್ತಾ ಇರಲಿ ಅಂತ ಕೇಳ್ಕೊಳ್ತಾ, ನೀವೆಲ್ಲ ಹಲಿಗೆ ಬಾರಿಸುವ ಉತ್ಸಾಹದಾಗಿರೋದ್ರಿಂದ ನಾನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ನಿಮ್ಮೆಲ್ಲರಿಗೂ ನಮಸ್ಕಾರ. ಹಲಿಗೆ ಹಬ್ಬಕ್ಕೆ ಜಯವಾಗಲಿ.
ವಂದನೆಗಳು ಶ್ರೀ Pralhad Joshi ಅವರಿಗೆ. ಈಗ ತಾನೇ ಆಗಮಿಸಿದಂತ ವಾಲಿ ಗುರೂಜಿಯವರಿಗೂ ಈ ಜಗ್ಗಲಿಗೆ ಹಬ್ಬದ ಪರವಾಗಿ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ. ಅವರಿಗೆ ಮಿಥುನ್ ಚೌಹಾಣ್ ಅವರು ಶಾಲಾರ್ಪಣೆ ಗೌರವಿಸಬೇಕಂತ ಅವರಿಗೆ ಕೇಳ್ಕೊತೇನೆ. ಈಗ ಜಗ್ಗಲಿಗೆ ಹಬ್ಬದ ಆಶಯ ನುಡಿ ಶ್ರೀ ಮಹಾನೀಪ್ರ ಸದಾಶಿವ ಮಹಾಸ್ವಾಮಿಗಳು ಹಾವೇರಿ ಇವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸದಾವಕಾಲ ಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಪರಮಗುರು ಪರಮಾರಾಧ್ಯರಾದ ಹಾನಗಲ್ಲ ಕುಮಾರ ಮಹಾಶಿವಗಳವರನ್ನ ಸ್ಮರಣೆ ಮಾಡಿ, ಈ ಪುಣ್ಯಕ್ಷೇತ್ರದ ನಿರ್ವಿಕಲ್ಪ ಸಮಾಧಿಸ್ಥರು ಪರಮ ತಪೋನಿಧಿಗಳಾದ ಕರ್ತೃ ಜಗದ್ಗುರು ಗುರುಸಿದ್ದೇಶ್ವರರನ್ನ ಮನದಲ್ಲಿ ಧ್ಯಾನಿಸಿ, ಹುಬ್ಬಳ್ಳಿ ಜಗ್ಗಲಿಗೆ ಹಬ್ಬದ ಈ ವೇದಿಕೆಯ ಪಾವನ ಸಾನ್ನಿಧ್ಯವನ್ನು ಅನುಗ್ರಹಿಸಿ ನಮಗೆಲ್ಲ ದರ್ಶನ ಆಶೀರ್ವಾದವನ್ನು ದಯಪಾಲಿಸುತ್ತಿರುವಂತಹ ನಮ್ಮ ನಾಡು ಕಂಡ ಅಪರೂಪದ ಯತಿವರೇಣ್ಯರಲ್ಲಿ ಒಬ್ಬರಾಗಿ ನಮ್ಮೆಲ್ಲ ಮಹಾಸ್ವಾಮಿಗಳಿಗವರಿಗೆ ಮಾತೃ ಹೃದಯದ ಜಗದ್ಗುರುಗಳವರೆಂದೇ ಖ್ಯಾತರಾದ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಡಾಕ್ಟರ್ ಗುರುಸಿದ್ಧ ರಾಜಯೋಗೇಂದ್ರ ಮಹಾಸ್ವಾಮಿಗಳವರು 3000 ಮಠ ಮಹಾಸಂಸ್ಥಾನ ಹುಬ್ಬಳ್ಳಿ ಹಾನಗಲ್ ಪೂಜ್ಯರ ಪಾದ ಸನ್ನಿಧಿಗೆ ಅನಂತ ಭಕ್ತಿಪೂರ್ವಕ ಶರಣುಗಳನ್ನು ಸಮರ್ಪಣೆ ಮಾಡಿ, ವೇದಿಕೆ ಮೇಲೆ ವಿರಾಜಮಾನರಾದ ಹುಬ್ಬಳ್ಳಿ ರುದ್ರಾಕ್ಷಿ ಮಠದ ಪರಮ ಪೂಜ್ಯ ಬಸವಲಿಂಗ ಮಹಾಸ್ವಾಮಿಗಳವರನ್ನಾದಿಯಾಗಿ ಎಲ್ಲ ಪರಮ ಪೂಜ್ಯರ ಶ್ರೀಚರಣಗಳಿಗೆ ಶರಣುಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಈ ಕ್ಷೇತ್ರದ ಜನಪ್ರಿಯ ಮತ್ತು ಜನಪರ ಶಾಸಕರು, ಕ್ರಿಯಾಶೀಲ ನಾಯಕರಾದ ಶ್ರೀಯುತ ಮಹೇಶ್ ತೆಂಗಿನಕಾಯಿ ಅವರಿಗೆ, ಕೇಂದ್ರದ ಸಚಿವರು, ಕ್ರಿಯಾಶೀಲ ನಾಯಕರು, ಜನಪರ ಯೋಜನೆಗಳನ್ನು ಹಮ್ಮಿಕೊಂಡು ಕ್ಷೇತ್ರದ ಅಭಿವೃದ್ಧಿಯನ್ನು ಗೈದಿರುವಂತಹ ಶ್ರೀಯುತ Pralhad Joshi ಅವರಿಗೆ ಶರಣೆಂದು, ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರಿಗೆ, ಇಲ್ಲಿ ನೆರೆದಿರುವ ಸಮಸ್ತ ಶರಣ ತಂದೆ ತಾಯಿಗಳೇ, ನಾಡಿನ ಮೂಲೆ ಮೂಲೆಗಳಿಂದ ಆಗಮಿಸಿರುವ ಎಲ್ಲ ಕಲಾ ತಂಡಕ್ಕೆ ಮತ್ತು ಕಲಾಭಿಮಾನಿಗಳಿಗೆ ಶರಣು ಶರಣಾರ್ಥಿಗಳು. ತಾವೆಲ್ಲ ಅತ್ಯಂತ ಉತ್ಸಾಹದಿಂದ ಈ ಹಬ್ಬವನ್ನ ವೀಕ್ಷಣೆ ಮಾಡ್ತಾ ಇದ್ದೀರಿ. ಜೋಶಿ ಅವರು ಒಂದು ಮಾತನ್ನು ಹೇಳಿದ್ರು, ನಮ್ಮ ಮಾತಿಗಿಂತ ಎಲ್ಲರೂ ನಿಮ್ಮ ಹಬ್ಬವನ್ನ, ಜಗ್ಗಲಿಗೆ ಹಬ್ಬವನ್ನ ನೋಡಿ ಕೇಳಿ ಖುಷಿ ಪಡ್ಲಿಕ್ಕೆ ತಾವೆಲ್ಲ ಬಂದಿದ್ದೀರಿ. ನಾವು ಕೂಡ ಅದಕ್ಕೆ ಬಂದಿದ್ದೇವೆ. ಬಹುಶಃ ಒಂದು ಕಾಲ ಹಣ್ಣಾಗಿದೆ ಅಂತ ನಾವೆಲ್ಲ ಅನ್ಕೊಳ್ತೇವೆ.
ನಾಡಿನ ಸಾಂಸ್ಕೃತಿಕ ಪರಂಪರೆಯನ್ನ ಪ್ರತಿಬಿಂಬಿಸುವಂತಹ ಈ ನಾಡು ಕನ್ನಡ ನಾಡು ವಿವಿಧತೆಯಲ್ಲಿ ಏಕತೆಯನ್ನ ಕಂಡಿರುವಂತಹದ್ದನ್ನು ನಾವು ನೋಡ್ತೇವೆ. ಅನೇಕ ಕಲಾ ಸಂಸ್ಕೃತಿಗಳು, ಸಂಗೀತ, ಸಾಹಿತ್ಯ, ಕಲೆಗಳ ಸಂಗಮವಾಗಿ ಮೈಸೂರು ದಸರಾ ಜೀವನದಲ್ಲಿ ಒಂದ್ಸಲ ನೋಡು ಅಂತ ಬಹಳ ಜನ ಹೇಳ್ತಾರೆ. ನನಗೀಗ ಅನಿಸ್ತದೆ ಮೈಸೂರು ದಸರಾ ಒಮ್ಮೆ ನೋಡ್ಲೇಬೇಕು, ಅದಕ್ಕಿಂತಲೂ ಮೊದಲು ಹುಬ್ಬಳ್ಳಿ ಜಗ್ಗಲಿಗೆ ಹಬ್ಬ ಕಣ್ಣಿದ್ದಾಗ ಒಂದ್ಸಲ ನೋಡು ಅನ್ನುವಷ್ಟರ ಮಟ್ಟಿಗೆ ಇದು ಬದಲಾವಣೆ ಆಗ್ತಾ ಇದೆ. ಅತ್ಯಂತ ಅಭಿಮಾನಪೂರ್ವಕವಾಗಿ ನನ್ನ ದೇಶ, ನನ್ನ ಜನ, ನನ್ನ ಮಾನ ಪ್ರಾಣ ಘನ ತೀರಿಸುವೆನು ಇದರ ಋಣ ಈ ಒಂದೇ ಜನ್ಮದಿ ಎನ್ನುವ ಹಾಗೆ ಕವಿಗಳ ಆಶಯದಂತೆ ಈ ಜನ್ಮದಲ್ಲಿ ನಾವು ಏನು ಈ ನಾಡಿಗೆ ಕೊಟ್ಟರು ಕೂಡ ಕಡಿಮೆನೆ. ಆದರೆ ಯಾರು ಈ ನಾಡಿನ ನೆಲಜಲ ಸಂಸ್ಕೃತಿಯನ್ನ, ಈ ನಾಡಿನ ಸಾಂಸ್ಕೃತಿಕ ಪರಂಪರೆಯನ್ನ, ಈ ನಾಡಿನ ಕಲಾ ವೈಭವನ ಉಳಿಸುವ ಪ್ರಯತ್ನವನ್ನು ಮಾಡ್ತಾರೆ, ಅವರು ಕೂಡ ಈ ನಾಡಿನ ಋಣವನ್ನು ತೀರಿಸಿದ ಹಾಗೆ ಅನ್ನುವಂಥ ಭಾವ ನಮ್ಮೆಲ್ಲರಲ್ಲೂ ಕೂಡ ಮೂಡ್ತಾ ಇದೆ. ಆ ಒಂದು ಕಿರು ಪ್ರಯತ್ನದ ಮೂಲಕ ಮತ್ತೆ ರಾಜ್ಯವ್ಯಾಪಿಯಾಗಿ ಒಂದು ಕಲಾ ವೈಭವನ ಹೇಗೆ ಮಾಡಬೇಕು, ಜನರನ್ನ ಕಲೆಯತ್ತ ಹೇಗೆ ಮುಖ ಮಾಡಿಸಬೇಕು ಅನ್ನುವುದಕ್ಕೆ ಮಹೇಶ್ ತೆಂಗಿನಕಾಯಿಯವರ ಸಂಕಲ್ಪದ ಜಗ್ಗಲಿ ಹಗ್ಗವೇ ನಮಗೆಲ್ಲ ಸಾಕ್ಷಿಯಾಗಿದೆ ಅನ್ನುವಂತಹದ್ದು ನಾವೆಲ್ಲ ಹೆಮ್ಮೆ ಪಡಬೇಕಾಗಿರುವಂತಹದ್ದು. ಕಾರಣ ಇಷ್ಟೊಂದು ನಮ್ಮ ಕಲೆಯನ್ನ ಉಳಿಸಿ ಬೆಳೆಸಬೇಕಾದಂತ ಅನಿವಾರ್ಯತೆ ಈಗೆಲ್ಲ ಇದೆ. ತಾವೆಲ್ಲ ನೋಡಿದ್ದೀರಿ, ಎಲ್ಲರೂ ಹೆಚ್ಚಿಗೆ ಈಗ ಡಿಜೆ ಸಂಸ್ಕೃತಿಗೆ ಒಳಗಾಗ್ತಾ ಇದ್ದಾರೆ, ಡಿಜೆ ಸಂಸ್ಕೃತಿಗೆ ಒಳಗಾಗ್ತಾ ಇದ್ದಾರೆ. ಆದ್ರೆ ನಮ್ಮ ನೆಲದ ಸಂಸ್ಕೃತಿ ಆದಂತ ಡೊಳ್ಳು, ಹೆಜ್ಜೆ ಮೇಳ, ಜಗ್ಗಲಿಗೆ ಹಬ್ಬಗಳಾಗಿರ್ಬೋದು, ಅಥವಾ ಬೇರೆ ಬೇರೆ ಕಲೆಗಳು, ಡೊಳ್ಳು, ಹೀಗೆ ಎಲ್ಲವುಗಳನ್ನ ಮಾಡೋದ್ರ ಮೂಲಕ ನಮ್ಮ ಮೈ ಮತ್ತು ಮನಸ್ಸುಗಳಿಗೆ ಶಕ್ತಿ ಚೈತನ್ಯ ತುಂಬುವಂತಹ ಒಂದು ಕಲೆ ಯಾವುದಾದ್ರೆ ಕನ್ನಡ ನಾಡಿನ ನೆಲದ ಕಲೆಗಳು ಅನ್ನುವಂತಹದ್ದನ್ನು ನಾವೆಲ್ಲರೂ ಕೂಡ ಭಾವಿಸಿಕೊಳ್ಬೇಕು. ಆ ಕಲೆಯನ್ನ ಉಳಿಸಿ ಬೆಳೆಸುವುದಕ್ಕಾಗಿ ಈ ಜನರ ಒಂದು ಹತ್ತಿರ ಆಗ್ಬೇಕು ಅನ್ನುವಂತ ಉದ್ದೇಶದಿಂದ ಮಹೇಶ್ ತೆಂಗಿನಕಾಯಿ ಅವರು 12 ವರ್ಷಗಳ ಹಿಂದೆ ಈ ಕಾರ್ಯವನ್ನು ನೆರವೇರಿಸ್ತಾ ಇದ್ದಾರೆ. ನಮ್ಮ ಸ್ವಾಮಿಗಳವರಲ್ಲಿ 12 ವರ್ಷ ಆಯ್ತು ಅಂದ್ರೆ ಅದಕ್ಕೊಂದು ಪಟ್ಟ, ಒಂದು ಪ್ರಮುಖ ಘಟ್ಟ ಅಂತ ನಾವು ಕರಿತೀವಿ. ದ್ವಾದಶ ಪೀಠಾರೋಹಣ ಅಂತ ನಮ್ಮಲ್ಲೆಲ್ಲ ಮಾಡ್ತಾ ಇದ್ದಾರೆ. 12 ವರ್ಷಕ್ಕ ಅವ್ರಿಗೆ ಎಷ್ಟು ದೊಡ್ಡ ಬಂಪರ್ ಬಹುಮಾನ ಕೊಟ್ರಿ ಅಂತಂದ್ರ ಹುಬ್ಬಳ್ಳಿಯಿಂದ ವಿಧಾನಸೌಧ ಕಳಿಸುವ ಪ್ರಯತ್ನವನ್ನ ತಾವೆಲ್ಲ ಮಾಡಿದಿರಿ. ಇದೇ ಈ ಹಬ್ಬ ಮತ್ತೆ ನಾಡಿನ ಕನ್ನಡ ನಾಡಿನ ಎಲ್ಲ ಜನರ ಮನವನ್ನು ಸೆಳೆದು ಮತ್ತೆ ಮಹೇಶ್ ಅವರಿಗೆ ಇದಕ್ಕಿಂತಲೂ ಇನ್ನೂ ಉನ್ನತ ಹುದ್ದೆಗಳು ಬರಲಿ, ಅದಕ್ಕೆ ಜಗ್ಗಲಿಗೆ ಹಬ್ಬವೇ ಕಾರಣ ಆಗಲಿ ಅಂತ ನಾವೆಲ್ಲರೂ ಕೂಡ ಆಶಿಸ್ತೇವೆ. ಕಾರಣ ಇಷ್ಟೇ, ಎಲ್ಲ ಮನಸ್ಸುಗಳನ್ನ ಒಂದುಗೂಡಿಸುವಂತಹದ್ದು. ಯಾವುದೇ ಜಾತಿ ಧರ್ಮ ಯಾವುದನ್ನೂ ಕೂಡ ಭೇದ ಭಾವ ಮಾಡದೆ, ಹೇಗೆ ನೀರು ಗಾಳಿಗೆ ಎಲ್ಲ ಜಾತಿಯು ಒಂದೇ, ನೆಲವೊಂದೇ ಹೊಲಗೇರಿ ಶಿವಾಲಯಕ್ಕೆ, ಜಲವೊಂದೇ ಶಿವಚಾಚಮನಕ್ಕೆ ಎಂಬ ಬಸವಣ್ಣನವರ ವಾಣಿಯಂತೆ ಕಲೆಗೂ ಯಾವ ಜಾತಿ ಇಲ್ಲ, ಯಾವ ಧರ್ಮ ಇಲ್ಲ, ಯಾವ ಮತ ಇಲ್ಲ, ಯಾವ ಪಂಥ ಇಲ್ಲ.
ಯಾರು ಕಲೆಯನ್ನ ಪ್ರೀತಿಸ್ತಾರೆ ಅವರು ಎಲ್ಲ ಧರ್ಮವನ್ನು ಪ್ರೀತಿಸ್ತಾರೆ ಅನ್ನುವಂತಹದ್ದು ಇವತ್ತಿನ ಕಾರ್ಯಕ್ರಮ ನೋಡಿದ್ರೆ ನಮಗೆಲ್ಲ ಸಾಕ್ಷಿ ಆಗ್ತದೆ. ಹಾಗೆ ಇಲ್ಲಿ ಎಲ್ಲ ಕಲೆಗಳ ಸಂಗಮವಾಗಿ ಈ ಜಗ್ಗಲಿಗೆ ಹಬ್ಬ ಒಂದು ವಿಶೇಷತೆಯನ್ನು ಪಡೆದುಕೊಂಡಿದೆ. ಹೇಗೆ ಹೋಳಿ ಹುಣ್ಣಿಮೆಯಲ್ಲಿ ಎಲ್ಲರೂ ಸೌಹಾರ್ದ ಮನೋಭಾವ ಮೂಡ್ಲಿ, ಶಾಂತಿ ಮೂಡ್ಲಿ, ಒಂದು ಉತ್ತಮವಾದಂತಹ ಭಾವೈಕ್ಯತೆ ಮೂಡ್ಲಿ ಅನ್ನುವ ಭಾವ ಎಲ್ಲರಲ್ಲಿ ಹೇಗೆ ಇರ್ತದೆ, ಆ ಹೋಳಿ ಹಬ್ಬದ ಪ್ರತೀಕವಾಗಿ ಜಗ್ಗಲಿಗೆ ಹಬ್ಬವೂ ಕೂಡ ಸರ್ವ ಜನರಲ್ಲಿ ಒಂದು ಸೌಹಾರ್ದ ಮನೋಭಾವ ಮೂಡ್ಲಿ, ಒಡೆದ ಮನಸ್ಸುಗಳು ಕೂಡ್ಲಿ ಅನ್ನುವಂತಹದ್ದು. ಕಟ್ಟತೇವ ನಾವು, ಕಟ್ಟತೇವ ನಾವು, ಕಟ್ಟೆ ಕಟ್ಟತೇವ, ಕಂಡ ಕನಸುಗಳ ಒಡೆದ ಮನಸ್ಸುಗಳ ಕಟ್ಟೆ ಕಟ್ಟತೇವ ಎಂಬ ಕವಿಯ ವಾಣಿಯಂತೆ ಎಲ್ಲ ಒಡೆದ ಮನಸ್ಸುಗಳನ್ನ ಕಟ್ಟುವಂತ ಮತ್ತೊಂದು ಸಾಂಸ್ಕೃತಿಕ ವೈಭವ ಪರಂಪರೆ ಅದು ಹುಬ್ಬಳ್ಳಿಯ ಜಗ್ಗಲಿಗೆ ಹಬ್ಬ ಅನ್ನುವಂತಹದ್ದನ್ನು ನಾವೆಲ್ಲರೂ ಕೂಡ ಅಭಿಮಾನದಿಂದ ಒಪ್ಪಿಕೊಳ್ತಾ ಅಂತಹ ಒಂದು ಹಬ್ಬಕ್ಕೆ ಮಹೇಶ್ ಅವರು ನಮ್ಮ ಹುಬ್ಬಳ್ಳಿಯ ಎಲ್ಲ ಸಾಂಸ್ಕೃತಿಕ ಮನಸ್ಸುಗಳು ಕೂಡಿ ಅಂತ ಒಂದು ಸಾಕ್ಷಿಯಾಗಿದ್ದಾರೆ. ನಿಮ್ಮ ಹಬ್ಬ ಹೀಗೆ ನಾಡಿನ ಗಮನವನ್ನು ಸೆಳೆದು ನಮ್ಮ ನಾಡಿನ ಸಾಂಸ್ಕೃತಿಕ ಕಲೆಗಳನ್ನ ಉಳಿಸಿ ಬೆಳೆಸುವಂತಾಗ್ಲಿ ಅಂತ ಆಶೀಶ್ ಎರಡು ಮಾತಿಗೆ ವಿರಾಮವನ್ನು ನೀಡ್ತೀವಿ.
ಪೂಜ್ಯರಿಗೆ ವಂದನೆಗಳು. ಈಗ ಮತ್ತೊಬ್ಬ ಗುರುಜಿಗಳಿಂದ ಆಶಯ ನುಡಿ, ವಾಲಿ ಗುರುಗಳಿಂದ ಈ ಜಗ್ಗಲಿಗೆ ಹಬ್ಬದ ಆಶಯ ನುಡಿಗಳನ್ನು ಆಡಿಸ್ಬೇಕಂತ ಅವರಿಗೆ ಕೇಳಬೇಕು.